ಫ್ರೆಶ್ ಹೋಳಿಗೆ ಅಪ್ಪ ತಂದದ್ದು ಈಗ ಅಕ್ಕನ ಮನೆಗೆ ತಕೊಂಡು ಹೋಗ್ಲಿಕ್ಕೆ. ಬಿಸಿ ಬಿಸಿ ಉಂಟು, ಮಾಡಿದಷ್ಟೇ ನೋಡಿ. ಇದೊಂದು ಬೇಕರಿಲೆಲ್ಲ ಸಿಗ್ತದಲ್ಲ ಗಟ್ಟಿ ಗಟ್ಟಿ ಅಂಥದ್ದೆಲ್ಲ ಅಲ್ಲ, ಇದು ತಕ್ಷಣ ಮಾಡಿ ತಕ್ಷಣ ಕೊಡುದು, ಹಾಗೆ ತಂದದ್ದು. ಇಲ್ಲಿ ಇದು ಅಕ್ಕನ ಮನೆಗೆ, ನಮ್ಮ ಮನೆ ತೆಗ್ದು ಇಲ್ಲಿ ಸ್ವಲ್ಪ ಓಪನ್ ಮಾಡಿಟ್ಟದ್ದು.
ಇಲ್ಲಿ ಬಿಸಿ ಉಂಟು, ಅದಕ್ಕೆ ತೆಗೆದಿಟ್ಟದ್ದು. ಇದು ನಮಗೇನೆ ತಿನ್ಲಿಕ್ಕೆ ಇಲ್ಲಿ
ಇದು ನಮಗೆ ನಮಗೆ ಸ್ವಲ್ಪ ಇದಕ್ಕೆ ತುಪ್ಪ, ಇದು ತುಪ್ಪ ಬರ್ತಾ ಇಲ್ಲ ದನದ್ದು, ಅದನ್ನು ಹಾಕಿ ತಿನ್ಬೇಕು, ಒಳ್ಳೆ ರುಚಿ.
ಸ್ವಲ್ಪ ಜಾಸ್ತಿ ಬಿಸಿ ಉಂಟು, ಅದಕ್ಕೆ ತೆಗೆದಿಟ್ಟದ್ದು.
ತುಂಬಾ ಬಿಸಿ ಉಂಟು.
ಮತ್ತೆ ಜಾಸ್ತಿ ಹೊತ್ತು ತೆಗೆದಿಟ್ಟು ವಾಪಸ್ ಗಟ್ಟಿ ಆಗ್ತದೆ.
ಇದು ಕಾಯಿ ಹೋಳಿಗೆ, ಅದು ಕೂಡ ಬಿಸಿ ಬಿಸಿ ಉಂಟು. ಈಗ ಸ್ವಲ್ಪ ಓಪನ್ ಮಾಡಿ ಕಟ್ಟಿಟ್ಟದ್ದು. ಫ್ರೆಶ್ ಫ್ರೆಶ್ ಆದ ಹೋಳಿಗೆ ನೋಡಿ. ನಾವಿಲ್ಲು ಈ ಬೆಕ್ಕುಗಳು ನೋಡಿಕೊಂಡು ಆಚೆ ಈಚೆ ಇವು ಅಲ್ಲಿ ನೋಡಿ, ಇವರೆಲ್ಲ ಇಲ್ಲಿ ಉಂಟು. ಮಳೆ ಬರ್ತಾ ಉಂಟು ಅಷ್ಟರೊಳಗೆ. ಅದಿಲ್ಲಿ ಅಂಗಳದಲ್ಲಿ ಹೋಗ್ತಾ ಇತ್ತು. ನೋಡಿ ಹೋಳಿಗೆ ಎಲ್ಲಿಗೆ ತನಕ ತಲುಪಿತು ನೋಡಿ, ಇಲ್ಲಿಗೆ ತಲುಪಿತು ಈಗ. ಇವನಿಗೆ ಹೋಳಿ ಹ್ಮ್ ಹೋಳಿಗೆ ಅಂದ್ರೆ ಇಷ್ಟ.
ಮತ್ತೆ ನನಗೆ ಬಾರಿ ಖುಷಿ ಹೋಳಿಗೆ ಅಂತ ಹೇಳಿದ್ರೆ ಏಟು ಜಡ್ ಇದೆಲ್ಲ ಕಟ್ಟಿ ಅಂದದ್ದು.
ಎರಡು ಕೊಡ್ಬೇಕಾ?
ಹಾ, ಎರಡು ಸಾಫ್ಟ್.
ಬಿಸಿ ಉಂಟಾ?
ಈಗ ಬಿಸಿ ಹೋಗಿದೆ, ನಾವು ಓಪನ್ ಮಾಡಿ ಇಟ್ಟದ್ದು. ಬಿಸಿ ಬಿಸಿ ಇದ್ರೆ ಅದು ಹಾಳಾಗ್ತದೆ ನೋಡಿ.
ಹಾ, ಈಗ ಬಿಸಿ ಇಲ್ಲ.
ನೋಡಿ, ಕಾಯಿ ಹೋಳಿಗೆ ಇದು ಮನೆಯಲ್ಲಿ ತೋರಿಸಿದೆವಲ್ಲ ಅದೇ ಕಾಯಿ ಹೋಳಿಗೆ. ಮತ್ತೆ ಇದು ಏಟು ಜಡ್ ಇದೆಲ್ಲ ಕಟ್ಟಿ ಅಂದದ್ದು.
ಹೋಳಿಗೆ ಈಗ ಇವನಿಗೆ, ಇವನ ಫೇವ್ರೇಟ್ ಹೋಳಿಗೆ ಅದು,
ಅದಕ್ಕೆ ನಾವು ಅದನ್ನೇ ಹೋಳಿಗೆ.
ಅದನ್ನೇ ತರೋದು. ಸೂಪರ್. ಹಾ, ನಾವು ನೋಡಿ ಈಗ ಅಕ್ಕನ ಮನೆ ತಲುಪಿದ್ದೇವೆ. ಇಲ್ಲಿಂದ ಉಂಟಲ್ಲ ಸಿಟಿ ಬಸ್ಸಲ್ಲಿ ಬಂದದ್ದು. ಇವರು ಅರ್ಧದಲ್ಲಿ ಯಾವುದೋ ಒಂದು ಸ್ಟಾಪಲ್ಲಿ ನಿಲ್ಲಿಸಿದ್ದಾರೆ ಇವರು.
ಅಲ್ಲ, ಇದು ನಾವು ಸ್ಟಾಪ್ ಒಂದು ಸ್ಟಾಪ್ ಅಲ್ಲಿ ನಿಲ್ಲಿಸಿದೆ, ಅಲ್ಲಿ ಬರ್ಲಿಕ್ಕೆ ಆಗುದಿಲ್ಲ, ಫುಲ್ ಜನ ಅಷ್ಟು ಅಂತ ಹೇಳಿದ್ರೆ ಉಂಟಲ್ಲ.
ರಶ್, ಇಷ್ಟು ರಶ್ ಇರ್ತದೆ ನಂಗೆ ಗೊತ್ತಿರ್ಲಿಲ್ಲ.
ನನ್ನ ಬ್ಯಾಗ್ ಎಲ್ಲ ಸಿಕ್ಕೊಂಡಿದ್ದು. ನಾನು ಹೇಗೆ ಹೇಳುದು ಮತ್ತೆ ಸೀದಾ ಬಸ್ ಅಂತ ತಗೊಂಡದ್ದು ಅಂತ ಮತ್ತೆ
ಹೋಗುದೇ ಇಲ್ಲ. ಯಾವುದೋ ಒಂದು ಸ್ಟಾಪಲ್ಲಿ ಇಳಿಯುವುದು ಬದಲು ಎಲ್ಲೋ ಎದುರು ನಿಲ್ಲಿಸಿದ್ದಾರೆ. ಇದು ಹೋಗ್ಲಿಕ್ಕೆ ಆಗ್ತದೆ.
ಮತ್ತೆ ಅಲ್ಲಿ
ಅದರಲ್ಲಿ ಯಾರೊಬ್ರು ಸಬ್ಸ್ಕ್ರೈಬರ್ ಮಾತಾಡ್ಲಿಕ್ಕೆ ಸಿಕ್ಕಿದೆ, ಸರಿ ಮಾತಾಡ್ಲಿಕ್ಕೂ ಸಹ ಆಗ್ಲಿಲ್ಲ.
ಅಲ್ಲಿ ಡೈಲಿ ಮಾತಾಡಿದ.
ಅಂದ್ರೆ ನಾ ಇವರಲ್ಲಿ ಒಂದು ಮಾತಾಡಿದ್ರಲ್ಲ ಯಾರೊಬ್ರು ಸ್ಟೂಡೆಂಟ್, ನನಗೆ ಮಾತಾಡ್ಲಿಕ್ಕೆ ಆಗ್ಲಿಲ್ಲ.
ಹೌದೌದು,
ಹಾಗೆ
ಮಾತಾಡಿಗೆ ನಾವು ಮಂಡೆ ಬೆಚ್ಚಲ್ಲಿದ್ದೇವೆ, ನಮ್ಮ ಆಚೆ ನಿಲ್ಲಿಸಿದ ತಗೊಂಡದ್ದು.
ಅರ್ಧದಲ್ಲಿ. ಹೌದು. ಇದು ಈ ಪ್ಲಾಸ್ಟಿಕ್ ಅಲ್ಲಿ ಮಾಡಿದ್ದ ನೀವು?
ಆ ಫುಡ್ ಬರ್ತದಲ್ಲ,
ಫುಡ್ ಎಲ್ಲ ಪಾರ್ಸಲ್ ಬರ್ತದೆ ಅದಲ್ವಾ?
ಹಾ ಹಾ ಅದ್ರಲ್ಲಿ.
ಹಾ, ಅದರಲ್ಲಿ.
ಒಂದು ಗಂಟೆಯಲ್ಲಿ ಮಾಡ್ತಾ
ಹಾ ಹಾ
ಹಾ, ಗೆರಟೆಯಲ್ಲಿ ಮಾಡಿದ್ದ.
ಇದ್ದ.
ಹಾ ನೋಡಿ, ಅಜ್ಜಿ ಮಾಡಿದ್ದು ಗೆರಟೆಯಲ್ಲಿ.
ಹ್ಮ್. ಈ ಅಜ್ಜಿ ಮಾಡಿದ್ದು ನೋಡಿ.
ಹೌದು, ಅವರದ್ದು ಫೋಟೋ ಅದು ಚಂದ ಮಾಡಿದ್ದಾರೆ ಹಾಗೆ ಫೋಟೋ ತೆಗೆಯೋದು
ಹಾ, ತೆಗಿ ತೆಗಿತೇವೆ ನೋಡಿ. ನಮ್ಮ ಮಗ ಮಗನ ಹತ್ರ ಇವರ ಇದು ರೂಮ್ ಇರುದು, ಹಾಗೆ
ಅದಕ್ಕೆ ಇನ್ನು ಹಾಕ್ಬೇಕಾಗ್ತದೆ.
ಹಾಗೆ.
ಅವತ್ತು ನೋಡಿ ಮಾಡುದು.
ಹಾ
ಅದು ಅವರೇ ಮಾಡಿದ್ದು.
ಹಾ,
ಹಾ
ಅವರು ಹೇಳಿಕೊಟ್ಟದ್ದು.
ದೇವರು ಹಾ, ಹೇಳಿಕೊಟ್ಟದ.
ಹಾ ಹಾ ಹಾ
ಹೇಳಿಕೊಟ್ಟೆ.
ಹಾ, ಹಾಗೆ ಮಾಡಿದ್ದು.
ಹಾಗೆ. ಹಾ, ಇದೆಲ್ಲ ನೀವೇ ಮಾಡಿದ್ದಲ್ಲ? ಇದು ಮಣ್ಣಿನ ಮಡಿಕೆಗೆ, ಮಣ್ಣಿನ ಮಡಿಕೆಗೆ ಇದು ಪೇಂಟ್ ಕೊಟ್ಟದ್ದು ಎಂತದ್ದು ಬಿತ್ತು.
ಅದೆಲ್ಲ ನಾನೇ ಮೊದಲು ಮಾಡಿದ್ದು. ಅದು ಇಲ್ಲಿ ಹೋಗುವಾಗ ಟ್ರೈನಿನಲ್ಲಿ ಕಾಪಿ ಸಿಗ್ತದಲ್ಲ
ಹಾ ಹಾ ಹಾ.
ಹಾ
ಮೊದಲು ಹೋಗುವಾಗ.
ಇದು ಮಣ್ಣಿದ್ದಲ್ವಾ?
ಹಾ ಹಾ
ಹೌದು, ಅದು ಒಟ್ಟು ಮಾಡಿ ಇಟ್ಟದ್ದು, ಹಾಗೆ ಮಾಡಿ. ಇದು ಹೀಗೆ ಪ್ಲಾಸ್ಟಿಕ್ ಇದು ಇವತ್ತು ಹಾಕಿ ಬಿಟ್ಟದ್ದು, ನೋಡುವ ಹೇಗೆ ನಿಲ್ತದ ನೋಡುವ ಹೇಳಿ ವಾಟ್ರಿನ ಡಬ್ಬಿಗೆ.
ಹಾ ಹಾ ಹಾ.
ಹ್ಮ್ ಹ್ಮ್ ಹಾ ಹ್ಮ್ ಟ್ರೈ ಮಾಡಿ ನೋಡಿ.
ನೋಡಿ, ಇವರು ಟ್ರೈ ಮಾಡಿ ಇಷ್ಟು ಚೆಂದ ಮಾಡಿದ್ದಾರೆ ನೋಡಿ ಕ್ರಾಫ್ಟ್.
ಹ್ಮ್.
ಅವ್ರತ್ರ ಅದೇ ಅವ್ರ ಹತ್ರ ಬೆಳ್ಳುಳ್ಳಿ ಅರ್ಧ ಅವರೇ ಮಾಡಿ ಕೊಟ್ಟದ್ದು.
ಅಕ್ಕ ಹೇಳಿಕೊಳ್ಳಿಕ್ಕೆ ಇವ್ರು ಮಾಡ್ಲಿಕ್ಕೆ. ಆ ಆ
ಅವರಿಗೆ ಟೈಮ್ ಇತ್ತು.
ಹಾ, ಬೆಳ್ಳುಳ್ಳಿ ನೋಡಿ, ಅಂತದೇ ಬೇಕಂತೇಳಿ ಅಲ್ಲಿ ಮಾಡಿ ಬೆಳ್ಳುಳ್ಳಿ ಮಾಡಿಕೊಟ್ಟು.
ಆ ಆ ಬೆಳ್ಳುಳ್ಳಿ.
ಅದು ಮತ್ತೆ ಸಣ್ಣದು
ಹಾ
ಹಾ, ಚಿಕ್ಕ ಚಿಕ್ಕ ಬೆಳ್ಳುಳ್ಳಿಯಾ?
ಇಲ್ಲ ಅಂತದ್ದು.
ಹಾ.
ಹೌದು,
ಎಂತ ಇಲ್ಲ ಅದ್ರಲ್ಲಿ.
ತೊಟ್ಟು ಅದರದ್ದು
ಹಾ, ತೊಟ್ಟು ಚಿಕ್ಕದ.
ಹಾ, ತೊಟ್ಟು
ತೊಟ್ಟು.
ಹಾ
ಹಾ, ಇದು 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 ಅಂಟಿಸಿದ್ದು.
ಮೊದಲು ನಾನು ತುಂಬಾ ಮಾಡ್ತಾ, ಅದು ಇವತ್ತು ಮಾಡಿ ಇಟ್ಟಿದ್ದೆ, ಏನಾದ್ರು
ತೊಟ್ಟು ಅಲ್ಲ, ಪ್ಲಾಸ್ಟಿಕ್ ಇಲ್ಲ.
ಹಾ.
ಮಾಡುವ ಹೇಳಿ.
ಹಾ
ಉಪ್ಪು ಹಾಕ್ಲಿಕ್ಕೆ ಮಾಡುವ ಅಂತೇಳಿ ಒಂದು ನಾವು ಇದು ಬಂದಿದೆ ಮನಸ್ಸಿಗೆ. ಉಪ್ಪು ಹಾಕಿ ಗ್ಯಾಸಿನ ಹತ್ರ
ಉಪ್ಪು ಇದು ಮಣ್ಣ ಮಣ್ಣಿನ ಪಾತ್ರೆ ಉಪ್ಪು ಹಾಕಿದ್ರೆ ಅದು ಕರಗಿ ಹೋಗ್ತದೆ.
ಅಲ್ಲ, ಇದ್ರಲ್ಲಿ
ಇದ್ರಲ್ಲ.
ಹಾ ಹಾ ಹಾ
ಇದ್ರಲ್ಲಿ
ಹಾ
ಗೆರಟೆಯಲ್ಲಿ. ಹ್ಮ್.
ಇದ್ರಲ್ಲಿ ಉಪ್ಪು ಹಾಕ್ಲಿ ಗ್ಯಾಸಿನ ಹತ್ರ ಇಡುವ.
ಹಾ
ಹಾ ಹಾಗೆ ನೀವು ಮೊದ್ಲೆಲ್ಲ ಮಾಡ್ತಿದ್ರಾ ಕ್ರಾಫ್ಟ್ ಮಾಡ್ತಿದ್ರಾ?
ತುಂಬಾ ಮಾಡ್ತಿದ್ದೆ.
ಹೌದಾ?
ಹೌದಾ? ಹಾ ಹಾ
ಮೆಷಿನ್ ಎಂಬ್ರಾಯ್ಡ್ರಿಯಲ್ಲಿ ಕ್ಯಾಲೆಂಡರ್ ನೋಡಿ
ಈಗ
ಹಾ ಮಾಡ್ತಿದ್ರಾ? ಹಾ ಹಾ
ಹಾ ಪಟ ಮಾಡ್ತಿದ್ದೆ.
ಕೂತ್ಕೊಳ್ಳಿ.
ಹಾ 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 ಕುತ್ಕೊಳ್ತಾರೆ, ಕುತ್ಕೊಳ್ಳು.
ಕೂತ್ಕೊಳ್ಳಿ,
ಹಾ
ಹಾ
ಎಲ್
ಯಾರು?
ಹಾ, ಅಲ್ಲಿ ಹೋಗೊಮ್ಮೆ.
ಹಾ
ಅವರೆಲ್ಲ ಅದು ಅಲ್ವೇರದ್ದು ಅದು ಎಲ್ಲ ಅವರು
ಲೈಟ್
ಹಾ ಹಾ ಅಕ್ಕ ಕೊಟ್ಟಿದ್ಲಾ?
ಕೊಟ್ಟದ್ದು.
ಹಾ ಹಾಗೆ.
ಹಾ,
ನಾನು ತೆಗಿಬೇಡಿ ಅಂತ ಹೇಳೋದು, ಅದಕ್ಕೆ ಆಚೆ ಈಚೆ ನಿಲ್ಲುದು ನಾನು.
ಹಾ, ಯಾವ್ದು ಇದ್ದ ಹೂವಿನ ಗಿಡಗಳು?
ಆ ಹೂವಿನ ಗಿಡ ಅಲ್ಲ, ತಾಮ್ರಾಣಿ ಮತ್ತೆ ಮದ್ರಂಗಿ.
ಹೂವಿನ ಗಿಡ ಇದು. ಹಾ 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 ಇವರೇ ಕೊಟ್ಟು.
ಹಾ, ಇದು ದೊಡ್ಡ ಮಗಳು ಕೊಟ್ಟದ್ದು ನೋಡಿ, ಈ ತಾಮ್ರಾಣಿ ಗಿಡ. ಮತ್ತೆ ಎಂತದ್ದು ಇದು ಅಳವೇರ
ಹಾ
ಅಲೋವೆರಾ
ಚೆಂದಾಗಿದೆಲ್ಲ.
ಹ್ಮ್ ಹೌದು ಹೌದು ನೋಡಿ.
ಇದು ಇದು ಸಹ ಕೊಟ್ಟದ್ದು, ಇದು ಮದ್ರಂಗಿ.
ಅಲೋವೆರಾ ಒಟ್ಟು
ಹಾ, ಮೆಹಂದಿದ್ದೆಲ್ಲ.
ಮದ್ರಂಗಿ
ಚೆನ್ನಾಗಿದೆ.
ಹಾ ಹಾ ಇಲ್ಲಿ ಕೊಟ್ಟಿದ್ದಾರೆ ಅಂತೆ.
ಮೆಹಂದಿದ್ದು ಮದ್ರಂಗಿ ನೋಡಿ.
ಹಾಗೆ ಈ ಅಜ್ಜಿ ಇಲ್ಲೆಲ್ಲ ನೆಟ್ಟಿದ್ದಾರೆ.
ಅಜ್ಜಿ ನೆಟ್ಟದ್ದು ಅದೇ ರೀತಿ ನೆಟ್ಟದ್ದು.
ಈ ಮಣ್ಣಿದಕ್ಕೆಲ್ಲ ಡಿಸೈನ್ ಮಾಡಿದ್ದಾರೆ.
ಅವ್ರಿಗೆ ಇಂಟ್ರೆಸ್ಟ್ ಮಾಡ್ಲಿಕ್ಕೆ ಕ್ರಾಫ್ಟ್ ಅಲ್ಲಿ.
ಹಾ, ಕ್ರಾಫ್ಟ್ ಅಲ್ಲಿ ಹಾಗೆ.
ಈಗ ಅವ್ರಿಗೆ ಮಾತ್ರ ಆಗುದಿಲ್ಲ ಅಜ್ಜಿ, ಅದು ಕೈ ಸ್ವಲ್ಪ ಇದಾಗ್ತದೆ.
ಹ್ಮ್ ಹ್ಮ್ ಶೇಕ್ ಆಗ್ತದೆ, ಆದ್ರೂ ಮಾಡ್ತಾರೆ.
ಹ್ಮ್ ಮಾಡ್ತಾರೆ, ಆಗುದಿಲ್ಲ.
ಅದು ಇಲ್ಲಿ ಆಗುದಿಲ್ಲ ಏನ.
ಹಾ, ಅಲ್ಲ, ತೊಂಡೆಕಾಯಿಗೆ ಬಿಸಿಲು ಬೇಕಂತೆ.
ಹಾ ಹೌದು. ನಾವು
ಆ ಬಿಸಿಲು ಜಾಸ್ತಿ ಬೇಕು, ಹಾಗಾದ್ರೆ ಆಗ್ತದೆ, ಇಲ್ಲಾಂದ್ರೆ ಆಗುದಿಲ್ಲ.
ಹೌದಾ? ಅದಕ್ಕೆ ಆಗ್ಲಿಕ್ಕಿಲ್ಲ. ನೋಡಿ, ಹೂವೆಲ್ಲ ಎಲ್ಲ
ಅದು ನಾವು
ಹಾ, ಎಲ್ಲ ಹೋಗಿದೆ, ಇದ್ರಲ್ಲಿ ಒಂದು ಸಹ ಇಲ್ಲ ಹಾಗೆ ಬಿಸಿಲಿಲ್ಲದೆ.
ಹೋಗ್ತಾ ಉಂಟು.
ಅವತ್ತು ನಾವು ಗುಲಾಬಿ ಗಿಡ ಕೊಟ್ಟಿದ್ದೇವಲ್ಲ, ಸತ್ತಿದ?
ಅದಿಲ್ಲ. ಹಾ, ಎಂಟು ದಿವಸ ನಾನು
ಹಾ
ನಮ್ಮ ಕೈಯಿಂದ ಪಾಸ್ ಎಲ್ಲ ತಗೊಳ್ತಾರೆ ಅವರು.
ಹಾಕಿದ್ದೆ ಒಮ್ಮೆ.
ಹೌದು.
ಹೌದು, ಪಾರ್ಸೆಲ್ ತಗೊಳ್ತೆ.
ಪಾರ್ಸೆಲ್. ಹೌದು.
ಮೊನ್ನೆ ಎ ಟು ಜೆಡ್ ಉಡಿ ತರಿಸಿದ್ದೇನಲ್ಲ, ಎ ಟು ಜೆಡ್ ಉಡಿ
ಎಂತದು? ಹಾ, ಏಟು ಜೆಡ್, ಹೌದು, ಏಟು
ಹೌದಾ ಅಂತ ಹೌದು.
ಮೊನ್ನೆ ಪುನಃ
ಜೆಡ್ ಎಲ್ಲ ತಂದಿದ್ದಾರೆ ಅವರು.
ಹಾ ಹೌದು ಹೌದು.
ಮೊನ್ನೆ ಪುನಃ ತರಿಸಿದ್ದೇನಲ್ಲ ನಮ್ಮ ಮಕ್ಕಳಿಗೆ ನಂಗೆ ಎಲ್ಲ.
ಹ್ಮ್.
ಇದೆಂತ ಇದೆಂತ ಇದು ಇದು ಇದೆಂತ?
ಅದು ಇದು ನಮ್ಗೆ ದುರ್ಗಾ ನಮಸ್ಕಾರಕ್ಕೆ ಕೇಪಳ ಹೂವು ಹೇಳ್ತಾರಲ್ಲ,
ಹಾ, ಕೇಪಲ ಹೌದು.
ಕೇಪುಲ
ಅದು ಬೇರೆ, ಅದು ಬುಡ್ಡೆದಲ್ಲ.
ಅದು ಇದಕ್ಕೆ ಆಗುದೇ ಇಲ್ಲ, ಆಗ್ಲೇ ಇಲ್ಲ.
ಹಾ.
ಈಚೆ ಬೇಕು. ಈಗ ಐದು ತಾರೀಕಿಗೆ ಇಟ್ಟಿದ್ದೇವೆ ಕೇಪಳ ಇದು ಹಾಕಿ ಇದು ಮಾಡಿ ಕೊಟ್ಟದ್ದು ಮಾಲೆ
ನೀರು ತುಂಬಿದೆ.
ಯಾರು?
ನಿನ್ನ ಅಕ್ಕ.
ಆ ಅಕ್ಕ ಮಾಡಿ ಕೊಟ್ಟಿದ್ರಾ? ಹಾ
ಹಾ, ಅವೆಲ್ಲ ಈಗ ನಾಡ್ದು ಐದು ತಾರೀಕಿಗೆ ದುರ್ಗಾ ನಮಸ್ಕಾರ ಉಂಟು, ರಾತ್ರಿ ಆಗ ಬನ್ನಿ ಆಯ್ತಾ.
ನೋಡಿದ್ರಲ್ಲ ಅಜ್ಜಿ ಯಾವ ರೀತಿಯಲ್ಲಿ ಎಲ್ಲ ಕ್ರಾಫ್ಟ್ ಎಲ್ಲ ಮಾಡಿದ್ದಾರೆ ಅಂತೇಳಿ. ಅಕ್ಕನಲ್ಲಿ ಕೇಳಿ ಕೆಲವೊಂದು ಕ್ರಾಫ್ಟ್ ಅನ್ನೆಲ್ಲ ಮಾಡುದು. ಅವರಿಗೆ ಕೂಡ ಒಂದು ಇಂಟ್ರೆಸ್ಟ್ ಅಂದ್ರೆ ಈ ಕ್ರಾಫ್ಟ್ ಎಲ್ಲ ಮಾಡುದು. ಹಾಗೆ ಅವರು ಕೂಡ ಅಕ್ಕನ ಮನೆಗೆ ಬಂದು ಹೇಗೆ ಮಾಡುದು, ಪೇಂಟ್ ಕೊಡುದು, ಬೆಳ್ಳುಳ್ಳಿ ಎಲ್ಲ ಮಾಡಿದ್ದು. ನಿಮಗೆ ಇದಕ್ಕಿಂತ ಮುಂಚೆ ಕೂಡ ನಾವು ವಿಡಿಯೋದಲ್ಲಿ ತೋರಿಸಿದ್ದೆವು, ಅಕ್ಕ ಹೇಳಿಕೊಟ್ಟದ್ದು ಬೆಳ್ಳುಳ್ಳಿಯನ್ನೆಲ್ಲ. ಅದೇ ರೀತಿ ಅವರು ಕೂಡ ಮಾಡಿದ್ದಾರೆ. ಹಾಗೆ ಒಂದು ಅಜ್ಜಿಯ ಒಂದು ಎಂತ ಹೇಳೋದು ಛಲವನ್ನು ನಿಮ್ಗೆ ಕೂಡ ಇದ್ರ ಮೂಲಕ ತೋರಿಸಿದೆ. ಅಂದ್ರೆ ಯಾರಿಗೆ ಕೂಡ ಆಗುದಿಲ್ಲ ಅಂತ ಇಲ್ಲ, ಯಾರಿಗೆ ಕೂಡ ಈ ಒಂದು ಛಲ ಇದ್ರೆ ಯಾವುದೇ ಒಂದು ಕೆಲಸವನ್ನು ಮಾಡ್ಬೋದು ಅಂತ. ಅಂದ್ರೆ ಅವರಿಗೆ ನೋಡಿ ಕೈಯೆಲ್ಲ ಶೇಕ್ ಆಗ್ತದೆ, ತುಂಬಾ ಶೇಕ್ ಆಗ್ತದೆ, ಆದ್ರೂ ಕೂಡ ಅವರು ಕ್ರಾಫ್ಟ್ ಪೇಂಟಿಂಗ್ ಅದೆಲ್ಲ ಮಾಡ್ತಾರೆ.
ಇಲ್ಲಿಂದ ಅದು ಬೀಚ್ ಇದು ನೋಡಿ, ಎನ್ ಎಂ ಪೇಟೆ ಅಲ್ಲಿ ಪಣಂಬೂರು ಬೀಚ್ ಇದು.
ಹಾ
ಅಲ್ಲೆಲ್ಲ ಸ್ಟೀಮರ್ ಬರೋದು, ರಾತ್ರಿ ಸಾಮಾನು ತಂದು ಇಳಿಸೋದು, ಅದೆಲ್ಲ ಸರಿ ಕಾಣ್ತದೆ.
ಕಾಣ್ತದ?
ಹಾ ಹಾ ಅಲ್ಲಿ ಅಲ್ಲಿ ಲೈಟ್ ಕಾಣ್ತದಲ್ಲ, ಲೈನಲ್ಲಿ ಲೈಟ್, ಅದು ಬೀಚಿದು, ಅದು ಎನ್ ಎಂ ಪೇಟೆ.
ಎಲ್ಲಿ ಅದು? ಎಲ್ಲಿ ಹೋದ? ಯಾವ್ದು? ಹಾ ಲೈನಲ್ಲಿ. ಹಾ ಹಾ ಅದ. ಹಾ ಅದು ಬೀಚಿದ.
ಹಾಂ, ಅದು ಆ ಕಡೆ ತನಕ ಉಂಟು.
ಹಾ
ಅಲ್ಲೆಲ್ಲ ಎಮ್ ಆರ್ ಪಿ ಅದು ನೋಡಿ, ಅಲ್ಲಿ ಎಮ್ ಆರ್ ಪಿ ಲೈಟ್ ಎಲ್ಲ ಕಾಣ್ತದೆ
ಹಮ್ ಆಚೆಯಾ? ಹಾ ಅದು. ಹಾ ಅದು. ಹಾ ಅದು.
ಅಲ್ಲೆಲ್ಲ ಎಮ್ ಆರ್.
ಹಾ ಇಲ್ಲಿ ಚಂದ ಕಾಣ್ತದೆ. ಅಲ್ಲಿ ಅವರ ಅಕ್ಕನ ರೂಮಲ್ಲಿ ಇಷ್ಟು ಕಾಣುದಿಲ್ಲ, ಆಚೆಲ್ಲ ಕಾಣುದಿಲ್ಲ.
ಅದು ಆ ಸೈಡ್ ಇದೆ ಅಲ್ಲ,
ಹಾ ಹಾಗೆ. ಹ್ಮ್
ಇದು ಈ ಸೈಡ್. ಇಲ್ಲಿ ಬೆಳಗಿನ ಹೊತ್ತು ಸೀನರಿ ಚಂದ ಕಾಣ್ತದೆ, ಚಂದ ಕಾಣ್ತದೆ.
ಹ್ಮ್ ಹ್ಮ್ ಹಾ ಚಂದ ಕಾಣ್ಬೋದು, ಹೌದು. ಹ್ಮ್
ಅದೆಲ್ಲ ಹೋಗ್ತಾ ಉಂಟು ಈಗ ಆ ನೀರಿನ ಬಾಟ್ಲಿಗೆ ಪೇಂಟ್ ಮಾಡಿದ್ದು ಹೋಗ್ತಾ.
ಹಾ ಹಾ ಪೇಂಟ್ ಮಾಡಿದ್ದಲ್ಲ. ಹಾ ಇವರು
ಅದು ಸ್ವಲ್ಪ ಅದು ನೀರು ಬಿದ್ದು ಹೋಗುದ ಅಂತಲ್ಲ.
ಹಾ ನೀರು ಬಿದ್ದು.
ಎಂತದು ಅದು ಪೇಂಟ್ ಹೋಗ್ತದೆ.
ಇವತ್ತು ಸ್ವಲ್ಪ ಮನೆ ಮನೆ ಪೇಂಟ್ ಸಿಕ್ಕಿದೆ ನೋಡಿ.
ಹಾ
ಅಲ್ಲಿ ಗಾಡಿಯಲ್ಲಿ ನಿಂತಾಗ ಒಬ್ರು ಅಲ್ಲಿ ಪಕ್ಕದ ಮನೆ ಮನೆಯವರಲ್ಲಿ
ಬೇರೆ ಅಲ್ಲ ಸ್ವಲ್ಪ ಹಳದಿ
ಹಾ
ಅದು ಸ್ವಲ್ಪ ಬಾ ಇದಾಗಿದೆ
ಬಾಡಿ ಎಲ್ಲ
ಗಾಡಿ ಕಲ್ಲರೇ ಇದೆ ಅಂತೆ.
ಹಾಗೆ ಅಂತ.
ಅದೇಯಾ?
ನೀರು ಹಾಕಿದೆ.
ಕೆಲವುದಕ್ಕೆ ಕೆಲವುದಕ್ಕೆ ಅದು ಮುಚ್ಚಿಡ್ಬೇಕು ಅದದು.
ಇದೆಲ್ಲ ಗಟ್ಟಿಯಾಗಿದೆ ನೋಡಿ, ಇದರಲ್ಲಿ ಉಂಟು, ಇದರಲ್ಲಿ ಉಂಟು, ಇದು ಇದರಲ್ಲಿ ಇದ್ದದ್ದು ಗಟ್ಟಿಯಾಗಿದೆ.
ಹಾ ಹಾ ಅದರ ಮುಚ್ಚಳ ಲೂಸ್ ಇದ್
ಸ್ವಲ್ಪ ಗಟ್ಟಿ, ಸ್ವಲ್ಪ ಒಳ್ಳೇದುಂಟು, ಸ್ವಲ್ಪ ಒಳ್ಳೆ ಚಂದ ಚಂದ ಕಲರ್ ಇತ್ತು, ಎಲ್ಲ ಗಟ್ಟಿಯಾಗಿದೆ
ಹಾ,
ಹಾ
ಅದು
ಎಲ್ಲ ನೋಡಿ.
ಅದು ಇದು ಲೂಸ್ ಇದ್ರೆ ಗಟ್ಟಿ ಆಗ್ತದೆ ಅದ್ರ ಇದು.
ಓಪನ್ ಇಟ್ರೆ ಗಟ್ಟಿ ಆಗ್ತದೆ, ಅದು ಟೈಟ್ ಮಾಡಿ ಇಡ್ಬೇಕು.
ಮತ್ತೆ ಅವರು ಓಪನ್ ಮಾಡಿಟ್ಟು ಪೇಂಟ್
ಹಾ ಹಾಗಿದ್ರೆ ಗಟ್ಟಿ ಆಗ್ತದೆ.
ಹೌದು ನೋಡಿ, ಎಲ್ಲ ಗಟ್ಟಿಯಾಗಿ ಹೋಯ್ತು.
ಅಲ್ಲ, ಹಾಗೆ
ಹಾ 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 ಗಟ್ಟಿಯಾಗಿದೆ.
ಅದು ಸಹ ಗಟ್ಟಿ ಆಗ್ತದೆ.
ಚಂದ ಚಂದ ಕಲರ್ ಉಂಟು, ಆದ್ರೆ ಎಲ್ಲ ಗಟ್ಟಿ ಆಗ್ತಾ ಉಂಟು.
ಹ್ಮ್ ಗಟ್ಟಿಯಾಗಿದೆ ಅಲ್ಲ. ಇದು ನೋಡಿ ಹೀಗೆ ಲೂಸ್ ಇದ್ರೆ ಗಟ್ಟಿ ಆಗ್ತದೆ, ಅದು ನಾವು ಗಟ್ಟಿ ಮುಚ್ಚಿಡ್ಬೇಕು.
ಹೋಗ್ತಿಲ್ಲ ಮಾಡುದೆ
ದೊಡ್ಡ ಹಾಕುದು.
ದಿನ ಇಬ್ಬರು ಸೇರಿದ್ರೆ ಹಾಗೆ.
ಅದರಲ್ಲಿ ಹೊಡೆದೋದ್ರೆ
ಹಾ ಮಕ್ಳು ಮುಟ್ತಾರ?
ಹಾ ಇದು
ಹಾ ಇಲ್ಲಿ ಇಲ್ಲಿ ಆ ಗಿಡ ಉಂಟಲ್ಲ ಈಗ ತಂದದ್ದು ನೀವು, ಕೆಳಗಿಂದ ಎರಡು ಎಲೆ
ಇದು ದೊಡ್ಡ ಮಗಳು ಮಾಡಿ ಕೊಟ್ಟದ್ದು ನೋಡಿ.
ಇವರಿಗೆ ಮಾಡಿ ಕೊಟ್ಟದ್ದು.
ತೆಗೆದು
ಹ್ಮ್ ಬಾಟಲ್.
ನೋಡಿ, ಗಿಡ ಹಾಕ್ಲಿಕ್ಕೆ ಅಂತ ಅವರಿಗೆ.
ಅದರೊಳಗೆ ಹಾಕಿಡು. ಆಗ ಒಂದು ಗಿಡ ಕಿಚನ್ ಅಲ್ಲಿ ಇತ್ತಲ್ಲ, ಒಂದು ನೀರು ಫುಲ್ ಹಾಕಿ, ನೀರು ಮಾತ್ರ ಮೆಲ್ಲ ಹಾಕ್ಬೇಕು.
ಹ್ಮ್ ಹಾ
ಅವೆಲ್ಲ ಬಿದ್ದು
ಇಲ್ಲ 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 ಅದು ಹಾಕಿ
ಬಿದ್ರೆ ಬಿದ್ರೆ ಬೀಳ್ಬೋದು.
ಅದು ಬಾಟಲ್ ಅಲ್ಲ, ಬಿದ್ರೆ ಗಟ್ಟಿ ಆಗ್ತದೆ ಅದು.
ಹಾ ಗಿಡ
ತುಂಬಾ ಜನ ಇರುವಾಗ ಮಕ್ಕಳೆಲ್ಲ ಇರ್ತಾರಲ್ಲ, ಎಲ್ಲಿ ಕೆಳಗೆ ಬಿದ್ರೆ.
ಆ ಅಜ್ಜಿ ನಮಗೆ ಇನ್ವೈಟ್ ಮಾಡಿದ್ರು ಮನೆಗೆ, ಹಾಗೆ ಹೋಗಿ ಬಂದದ್ದು. ಹಾಗೆ ನೀವು ಕೂಡ ನೋಡಿದ್ರಲ್ಲ ಹೇಗೆಲ್ಲ ಅವರು ಕ್ರಾಫ್ಟ್ ಎಲ್ಲ ಮಾಡಿದ್ದಾರೆ ಅಂತೇಳಿ. ಅಲ್ಲಿ ಹೋದ ನಂತರ ನಮ್ಗೆ ಇಷ್ಟೆಲ್ಲ ಕ್ರಾಫ್ಟ್ ಮಾಡಿದ್ದಾರೆ ಅಂತ ಗೊತ್ತಾದದ್ದು. ಅಕ್ಕನಿಗೆ ಮೊದಲೇ ಗೊತ್ತಿತ್ತು, ನಮಗೆ ಗೊತ್ತಿರ್ಲಿಲ್ಲ ಇಷ್ಟೆಲ್ಲ ಮಾಡಿದ್ದಾರೆ ಅಂತೇಳಿ. ಮತ್ತೆ ನಮ್ಮದು ಕೆಲವೊಂದು ಪ್ರಾಡಕ್ಟ್ ಎಲ್ಲ ಅವರು ಆರ್ಡರ್ ಮಾಡ್ತಾ ಇರ್ತಾರೆ, ನಮಗೆ ಸಹ ಗೊತ್ತಿರ್ಲಿಲ್ಲ ಅವರೇ ಅಂತೇಳಿ. ಹಾಗೆ ನಮಗೆ ತುಂಬಾ ಖುಷಿ ಆಯ್ತು ಅವರ ಕ್ರಾಫ್ಟ್ ಅಷ್ಟು ಅವರು ಅಷ್ಟು ಛಲದಿಂದ ಮಾಡುವಂಥದ್ದು. ಅವರು ಮಾಡ್ತಾ ಇರ್ತಾರೆ, ಪ್ರತಿದಿನ ಕ್ರಾಫ್ಟ್ ಮಾಡ್ತಾ ಇರ್ತಾರೆ, ಯಾವ್ದಾದೊಂದು ಅಕ್ಕನಲ್ಲಿ ಕೇಳಿ ಮಾಡ್ತಾ ಇರ್ತಾರೆ. ಹಾಗೆ ಮೊನ್ನೆ ಪೂಜೆ ಕೂಡ ಇತ್ತು, ಆಗ ಪೂಜೆಗೆ ಮಾಲೆ ಬೇಕಲ್ಲ, ಅದನ್ನು ಕೂಡ ಅಕ್ಕ ಎಲ್ಲ ಮಾಡಿ ಕೊಟ್ಟಿದ್ಲು. ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿ ಒಳ್ಳೆ ರೀತಿಯಲ್ಲಿ ಒಂದು ಕ್ರಾಫ್ಟ್ ಅದನ್ನೆಲ್ಲ ಮಾಡ್ತಿದ್ದಾರೆ. ಹಾಗೆ ನಮ್ಗೆ ಕೂಡ ಖುಷಿ ಆಯ್ತು, ನಿಮ್ಗೆ ಕೂಡ ಈ ವ್ಲಾಗ್ ನೋಡಿ ಖುಷಿ ಆಗಿರ್ಬೋದು ಅಂತ ಅನ್ಕೊಳ್ತೇವೆ. ಎಲ್ರು ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.